ಮುದ್ದೇಬಿಹಾಳ ಜಾತ್ರೆ ಜೋಕಾಲಿ ಎಂಜಾಯ್ ಮಾಡಲು ಬನ್ನಿ. ಜಾತ್ರಾ ಕಮಿಟಿ ನಿಗದಿಪಡಿಸಿದ ದರ ಎಷ್ಟು? ಸಾಮಾನ್ಯವಾಗಿ ಜಾತ್ರೆ ಎಂದಾಕ್ಷಣ ಮೋಜು ಮಸ್ತಿ ಜೋರು. ಜಾರುಬಂಡಿ ಜೋಕಾಲಿಯಲ್ಲಿ ಅದೆಷ್ಟು ವಿಧವಾದ ಜೋಕಾಲಿಗಳು, ದೊಡ್ಡ ಜೋಕಾಲಿ, ಚಿಕ್ಕ ಜೋಕಾಲಿ, ತೊಟ್ಟಿಲು, ಮ್ಯಾಜಿಕ್ ಥ್ರಿಲ್ ರೈಡ್. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಮುದ್ದೇಬಿಹಾಳ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ಅಂಗವಾಗಿಯೂ ಸಹ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಜಾತ್ರೆ ಜೋಕಾಲಿ ಎಂಜಾಯ್ ಮಾಡಲು ಸಹ ಸಹ ಕುಟುಂಬ ಪರಿವಾರದೊಂದಿಗೆ ಬನ್ನಿ ಎಂದು ಜಾತ್ರಾ ಮಹೋತ್ಸವ ಸಮಿತಿಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕಮಿಟಿಯ ಸುನಿಲ್ ಇಲ್ಲೂರ್ ಮನವಿ ಮಾಡಿದ್ದಾರೆ. ಜಾತ್ರಾ ಕಮಿಟಿಯಿಂದ ನಿಗದಿ ಮಾಡಿದ ದರವನ್ನ ನೀಡಿ, ಹೆಚ್ಚಿನ ಹಣವನ್ನ ನೀಡಬೇಡಿ ಎಂದು ಅವರು ಮನವಿ ಮಾಡಿದರು. ಚಿಕ್ಕ ಮಕ್ಕಳ ಆಟಿಕೆಗಳ ಜೋಕಾಲಿ, ಬೈಕ್, ಬೋಟ್ ಇತ್ಯಾದಿಗಳಿಗೆ ಮೂವತ್ತು ರೂಪಾಯಿ ನಿಗದಿ ಮಾಡಿದ್ದು, ದೊಡ್ಡವರ ಜೋಕಾಲಿ, ಮೌತ್ ಕಾ ಕುವಾ ಇತ್ಯಾದಿಗಳಿಗೆ ನಿಗದಿತ ದರ ಅರವತ್ತು ರೂಪಾಯಿ, ಎಪ್ಪತ್ತು, ಎಂಬತ್ತು ರೂಪಾಯಿ, ನೂರು ರೂಪಾಯಿ ಮತ್ತು ನೂರ ಇಪ್ಪತ್ತು ರೂಪಾಯಿ ಮಾತ್ರ ನಿಗದಿ ಮಾಡಲಾಗಿದೆ.
ನಮಸ್ಕಾರ. ಗ್ರಾಮ ದೇವತೆ ಜಾತ್ರೆ ಅಂಗವಾಗಿ ಇಲ್ಲಿ U B C high school ಗ್ರೌಂಡಿನಲ್ಲಿ ಇಲ್ಲಿ ಜೂಲಾ ಮತ್ತು ಬ್ರೇಕ್ ಡ್ಯಾನ್ಸ್ ಎಲ್ಲ ನಿನ್ನೆ ಎಲ್ಲ ನಮ್ಮ ಕಮಿಟಿಗೆ ತಲೆನೋವಾಗ್ಬಿಟ್ಟಿತ್ತು. ಏನಪ್ಪ ಅಂತಂದರೆ ಹೆಚ್ಚು ಕಮ್ಮಿ ಒಂದು ಎಂಟುನೂರು ತೊಗೋತಿದ್ರು, ನೂರು ತೊಗೋತಿದ್ರು, ಐವತ್ತು ತೊಗೋತಿದ್ರು, ಯಾವುದೂ ರೇಟ್ ಫಿಕ್ಸ್ ಇಲ್ಲ. ಇವತ್ತು ನಮ್ಮ ಕಮಿಟಿಯವರು, ನಾವು ಎಲ್ಲ ನಮ್ಮ ಕಮಿಟಿಯವರು ಕೂಡಿ ಕೇರಿ ಒಂದು ರೇಟ್ ಫಿಕ್ಸ್ ಮಾಡಿದ್ವಿ. ಸಣ್ಣ ಹುಡುಗರು ಐಟಮ್ಸ್ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿಗಿಂತ ಒಂದು ಪೈಸೆ ಯಾರಿಗೆ ಹೆಚ್ಚು ಕೊಡಬಾರ್ದು. ಮತ್ತು ಟ್ರೈನ್ ಇದ್ದಿದ್ದು ಅದು ಒಂದು ಐವತ್ತು ರೂಪಾಯಿ, ಡ್ರ್ಯಾಗನ್ ಟ್ರೈನ್ ಐವತ್ತು ರೂಪಾಯಿ. ಉಳ್ಕಿದ್ದು ಅರವತ್ತು, ಎಪ್ಪತ್ತು, ಎಂಬತ್ತು ಮತ್ತು ಒಂದುನೂರು, ಒಂದುನೂರ ಇಪ್ಪತ್ತು ಒಂದೇ ಐಟಮ್ ಇದೆ. ಒಂದೇ ಐಟಮ್ಗೆ ಒಂದುನೂರ ಇಪ್ಪತ್ತು. ಉಳ್ಕಿದ್ದು ಒಂದು ಮೂರು ನಾಲ್ಕು ಐಟಮ್ ಒಂದು ನೂರು. ಈ ಹೊಸ ಐಟಮ್ ಐದು ಐಟಮ್ ಬಂದಾವಂತ್ರಿ ಅವ್ರ ಬಲ್ಲಿ. ಅದ್ರೊಳಗೆ ಒಂದು ನೂರ ಇಪ್ಪತ್ತು ಒಂದು ಐಟಮ್, ಉಳ್ಕಿದ್ದು ನೂರು. ಅದಕ್ಕಿಂತ ಹೆಚ್ಚಿಗೆ ಯಾರೂ ಕೊಡಬಾರ್ದು. ಎಲ್ಲರೂ ಬಂದು ಎಂಜಾಯ್ ಮಾಡಿರಿ.
ದಿಂದ ಬಂದವರಿಗೆ ನಮ್ಮ ಮುದ್ದೇಬಿಹಾಳದ ತಾಲೂಕಿನವರು ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡಿ ಎಲ್ಲರೂ ಉತ್ಸವವನ್ನು ಮೆರುಗೇರಿಸಬೇಕೆಂದು ವಿನಂತಿ ಪೂರ್ವಕ, ಕಮಿಟಿ ಪೂರ್ವಕ ಕೇಳಿಕೊಳ್ಳುತ್ತೇವೆ. ಎಲ್ಲರೂ ಅವರಿಗೆ ಸಹಕಾರ ಕೊಡಬೇಕೆಂದು ವಿನಂತಿ ವಿನಂತಿ ಪೂರ್ವಕ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ.
ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಜೋಕಾಲಿಗಳ ಟೆಂಡರ್ ಹಿಡಿದಂತಹ ಸುಭಾಷ್ ಹರ್ಯಾನೆ ಮಾತನಾಡಿ, ಮುದ್ದೇಬಿಹಾಳ ಜಾತ್ರಾ ಮಹೋತ್ಸವ ಸಮಿತಿಯವರು ನಮಗೆ ಒಂದು ಒಳ್ಳೆಯ ಅವಕಾಶವನ್ನ ನೀಡಿದ್ದಾರೆ. ಚೀನಾ ಮಾದರಿಯ ಹೊಸ ಹೊಸ ಜೋಕಾಲಿಗಳು ಸೇರಿದಂತೆ ಅನೇಕ ಮನರಂಜನೆಗಾಗಿ ಸುವ್ಯವಸ್ಥೆ ಕಲ್ಪಿಸಲಾಗಿದೆ. ಪರಿವಾರದೊಂದಿಗೆ ಬಂದು ಉತ್ಸಾಹದಿಂದ ಪಾಲ್ಗೊಳ್ಳಿ ಎಂದರು. ಈ ವೇಳೆ ಜಾತ್ರಾ ಕಮಿಟಿಯ ಮುಖಂಡರಾದ ಪ್ರಭುದೇವ್ ಕಲಬುರಗಿ, ಸುಧೀರ್ ನಾವದಗಿ, ಮೊಹಮ್ಮದ್ ಹಸನ್ ಹುಣಚಿಗಿ, ಪ್ರವೀಣ್ ನಾಗ್ಟಾನ್, ಪವನ್ ಸುಕಾಲಿ, ಯಾಸಿನ್ ಅತ್ತಾರ್ ಉಪಸ್ಥಿತರಿದ್ದರು.
मैं सुभाष हरणे कोल्हापुर से मुद्देवाड़ जतरे में कमेटी ने मुझे बहुत हेल्प किया है, जतरा दिया है, जगह दिया है। मेरे को बहुत खुशी है कि मुझे जगह मिलने पे मैं इधर सब झोकाली चार पांच नमूने के नए झोकाली लाया, बाकी छोटे झोकाली लाया। रेट झोकाली का तीस रुपये, पचास रुपये, साठ रुपये, सत्तर रुपये, हंड्रेड और एक सौ बीस रुपया, अस्सी रुपये। ये हिंदुस्तान के सबसे अच्छे अच्छे झूले मैं यहाँ पे लाया। कमेटी का मुझे बहुत बड़ा उपकार है, एहसान है जो मुझे यहाँ चांस मिला और सभी लोगों के सहयोग से ये जतरा हम भरा रहे। आप सभी पूरे फैमिली सब पूरे परिवार के साथ एंजॉय करने के लिए ये जतरे के अंदर आइटम जो भी है तीस रुपया है। दूसरा ड्रैगन ट्रेन जो है वो पचास रुपया है, फिफ्टी रुपीस है, बाकी सिक्सटी रुपीस है, सेवेंटी है, एटी है, हंड्रेड, वन हंड्रेड ट्वेंटी है। ऐसा सभी अलग नमूने के झूले लाए, बहुत अच्छे झूले, पांच झूले लेटेस्ट चाइना से पूरा मंगाया हुआ है जतरा का उत्सव बढ़ाने के लिए। और आप सभी परिवार इस मेले के अंदर सहभाग लीजिएगा और आप सभी लोगों का हमको आशीर्वाद माता जी की तरफ से मिलना चाहिए।